ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸ್ಕಿಪ್ ಮಾಡದೆ ನೋಡಿ. ಎಲ್ಲ ತಾಯಂದಿರು ನೋಡಬೇಕಾದ ಕತೆ ಇದು. ಶಂಕರ ಮತ್ತು ಸಹನಾ ಮದುವೆಯಾಗಿ ಮೂರು ವರ್ಷಗಳು ಮುಗಿದಿದ್ದವು. ಗಂಡನ ಮನೆಯಲ್ಲಿ ಮತ್ತು ತವರು ಮನೆಯಲ್ಲಿ ಎಲ್ಲರೂ ಕೇಳೋದು ಒಂದೇ, ಮದುವೆಯಾಗಿ ಎಷ್ಟು ವರ್ಷಗಳಾದವು ಎಂದು. ಬೇಗ ಒಂದು ಮಗು ಹೆತ್ತುಕೊಡಿ, ಮೊಮ್ಮಕ್ಕಳೊಂದಿಗೆ ಆಡುವ ವಯಸ್ಸಲ್ಲವೇ ನಮ್ಮದು ಅಂತ ಅತ್ತೆ ಹೇಳುತ್ತಲೇ ಇದ್ದರು. ಅತ್ತ ಸಹನಾಳ ಅಮ್ಮ, ನೀವಿಬ್ಬರೂ ಕೆಲಸ ಮಾಡಿ ದುಡ್ಡು ಮಾಡಬೇಕು, ನಿಮ್ಮ ಜೀವನ ನೀವು ಕಟ್ಟಿಕೊಳ್ಳಬೇಕು, ಅದು ಇದು ಅಂತ ಸಲಹೆ ನೀಡುತ್ತಿದ್ದರು. ದುಡಿಯುವುದು ಒಂದೇ ಜೀವನವಲ್ಲ ಮಗನೇ, ಯಾರಿಗೋಸ್ಕರ ಈ ಹಣ ಆಸ್ತಿ, ಮಗುವಿಲ್ಲದ ಮನೆಯೊಂದು ಮನೆಯ ಎಂದು ಇತ್ತ ಮಾವನ ಮಾತುಗಳು. ಅಯ್ಯೋ ಅಮ್ಮ, ಅತ್ತೆ, ಮಾವ, ನಿಮ್ಮ ಕಾಳಜಿ ಸಲಹೆ ಎಲ್ಲವೂ ನಮಗೆ ಅರ್ಥವಾಗಿದೆ. ನಮಗೂ ಮಗು ಹೊಂದಲು ಕೆಲ ವೈದ್ಯಕೀಯ ಸಮಸ್ಯೆ ಇದ್ದವು. ಆ ಬಗ್ಗೆ ನಾವಿಬ್ಬರು ಕೌನ್ಸೆಲಿಂಗ್ ಸಹ ಮುಗಿಸಿದ್ದೇವೆ. ಈ ಸಾರಿ ನಿಜವಾಗಿಯೂ ಮಗುವಿನ ಬಗ್ಗೆ ಯೋಚನೆ ಮಾಡ್ತಿದ್ದೇವೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಹಾಸ್ಪಿಟಲ್ಲೂ ತೋರಿಸಲಾಗಿದೆ. ಅದಕ್ಕಾಗಿ ನಾನು ಟ್ಯಾಬ್ಲೆಟ್ ಕೂಡ ತಗೊಳ್ತಾ ಇದ್ದೀನಿ. ಆರೇಳು ತಿಂಗಳಲ್ಲಿ ನಾನು ತಾಯಿಯಾಗುವೆ ಎಂದು ಡಾಕ್ಟರ್ ಹೇಳಿದ್ದಾರೆ. ಕಾಯೋಣ, ಈಗಲೇ ಎಲ್ಲರಿಗೂ ಹೇಳೋದಕ್ಕೆ ಹೋಗಬೇಡಿ. ಇಂತಹ ವಿಷಯಗಳು ಸಮಯ ಹಿಡಿಯುತ್ತವೆ. ನಾನು ಗರ್ಭಿಣಿ ಅಂತ ಕನ್ಫರ್ಮ್ ಆಗಲಿ, ಆಗ ನಾವೇ ನಿಮ್ಮೆದುರು ಸಿಹಿ ಸುದ್ದಿ ಹಂಚಿಕೊಳ್ಳುತ್ತೇವೆ. ಸರಿ, ನೀನು ಹುಷಾರು ಮಗಳೇ. ಆಫೀಸ್ನಲ್ಲಿ ಮೆಟ್ಟಿಲು ಇರುತ್ತೆ, ಅವಸರವಾಗಿ ಹತ್ತುವುದು, ಜರ್ರನೆ ಇಳಿಯುವುದು ಮಾಡುವುದಕ್ಕೆ ಹೋಗಬೇಡ. ಅದೇನೋ ಅಂತಾರಲ್ಲ, ಲಿಫ್ಟು ಲಿಪಟು, ಅದರಲ್ಲೇ ಹೋಗು. ಆದಷ್ಟು ಜೋಪಾನವಾಗಿರು. ಮೊದಲಿನಿಂದಲೂ ಹುಷಾರಿದ್ರೆ ಕೊನೆಯವರೆಗೂ ಒಳ್ಳೇದಾಗುತ್ತೆ ಕಣಮ್ಮ. ಹಾ ಹಾ ಅಮ್ಮ, ಅದು ಲಿಫ್ಟ್, ಅದರಲ್ಲೇ ನಾವು ಹೋಗೋದು ಎಂದು ಇಬ್ಬರು ನಕ್ಕರು. ಅವಳು ಹೇಳಿದ ಹಾಗೆ ಮುಂದೆ ಸ್ವಲ್ಪ ದಿನಗಳಲ್ಲಿ ಅವಳು ತಾಯಿಯಾದಳು. ಗಂಡನ ಮನೆಯಲ್ಲಿ ತವರು ಮನೆಯಲ್ಲಿ ಹರ್ಷವೋ ಹರ್ಷ ಅಂತ ಹೇಳಿದ್ರೆ ತುಂಬ ಖುಷಿಯಾಗಿದೆ ಅಂತ ಅರ್ಥ. ತುಂಬ ದಿನಗಳ ಕೋರಿಕೆಯಾಗಿತ್ತು. ಈ ದಿನ ಅದು ನಿಜವಾಯಿತು. ಸಹನಾಳ ತಾಯಿ ಕಂಡ ಕಂಡ ದೇವರಿಗೆಲ್ಲ ಹರಕೆ ಕಟ್ಟಿದ್ದಳು.
ಈ ಸುದ್ದಿಯನ್ನು ಕೇಳಿದಾಗ ಖುಷಿಯನ್ನು ತಡೆಯಲಾಗದೆ ಮಗಳನ್ನು ನೋಡಲು ಊರಿನ ಕಡೆ ಹೊರಟೇ ಬಿಟ್ಟರು. ಮಗಳನ್ನು ಮಾತಾಡಿಸಿ ಅವಳಿಗೆ ಬೇಕಾಗಿದ್ದನ್ನೆಲ್ಲ ಕೊಡಿಸಿ ರುಚಿ ರುಚಿಯಾದ ಅಡುಗೆ ಮಾಡಿಕೊಟ್ಟು ಹಾಲಿನೊಂದಿಗೆ ಕೇಸರಿ ಕೊಟ್ಟು, ದಿನವೂ ಇದನ್ನು ಹಾಲಿನಲ್ಲಿ ಬೆರೆಸಿ ಕುಡಿ ಮಗಳೇ, ನಿನಗೂ ನಿನ್ನ ಮಗುವಿಗೂ ಆರೋಗ್ಯಕ್ಕೆ ಒಳ್ಳೆಯದು. ಹೆರಿಗೆ ಸಮಯದವರೆಗೆ ನೀನು ಹುಷಾರಾಗಿರು. ಸ್ವಲ್ಪ ದಿನಗಳ ಕಾಲ ಆಫೀಸ್ ರಜೆ ಮಾಡು. ನಿಮಗಾದರೂ ಏನು ಕಡಿಮೆ ಇದೆ ಅಂತ ಬುದ್ಧಿ ಮಾತುಗಳನ್ನು ಹೇಳಿ ಮಗಳೊಂದಿಗೆ ಒಂದು ತಿಂಗಳು ಇದ್ದು ಹೋದಳು ಸಹನಾಳ ತಾಯಿ. ಸಹನಾ ಏಳು ತಿಂಗಳುಗಳ ಕಾಲ ಕೆಲಸ ಮಾಡಿದಳು. ಆಮೇಲೆ ಅವಳಿಗೂ ಕೂಡ ಕಷ್ಟವಾಗತೊಡಗಿತು. ಆಫೀಸ್ ಬಿಟ್ಟು ಮನೆಯಲ್ಲಿ ರೆಸ್ಟ್ ಮಾಡುತ್ತಿದ್ದಳು. ಎಂಟು ತಿಂಗಳಿಗೆ ಸೀಮಂತ ಮಾಡಿ ಸಹನಾಳ ತಾಯಿ ಮಗಳನ್ನು ತವರು ಮನೆಗೆ ಹೆರಿಗೆಗೆ ಕರೆದುಕೊಂಡು ಬಂದರು. ಸಹನಾ ಸಹ ಆರೋಗ್ಯದಿಂದ ಇದ್ದಳು. ನಿಯಮಿತವಾಗಿ ಮಂತ್ಲಿ ಚೆಕಪ್ ಎಲ್ಲ ಮಾಡಿಸುತ್ತಿದ್ದರು. ಅಂದುಕೊಂಡಂತೆ ಸಹನಾಳಿಗೆ ಸಹಜ ಹೆರಿಗೆಯಾಗಿ ಮುದ್ದಾದ ಹೆಣ್ಣು ಮಗು ಸಹನಾಳ ಮಡಿ ತುಂಬಿತು. ಶಂಕರ ಸಹನಾಳಿಗೂ ಹೆಣ್ಣು ಮಗು ಬೇಕೆಂಬುದೇ ತುಂಬಾ ದಿನಗಳಿಂದ ಇಚ್ಛೆಯಾಗಿತ್ತು. ಶಂಕರ್ ಆಸ್ಪತ್ರೆಗೆಲ್ಲ ಸಿಹಿ ಹಂಚಿ ಸಂಭ್ರಮಿಸಿದನು. ಸಹನಾಳ ಹೆತ್ತವರು ಅತ್ತೆ ಮಾವ ಎಲ್ಲರೂ ಸೇರಿ ತಾಯಿ ಮಗುವಿನ ಲಾಲನೆ ಪಾಲನೆಯಲ್ಲಿ ಮುತುವರ್ಜಿ ವಹಿಸಿದರು. ಐದು ತಿಂಗಳು ಇದ್ದು ಬಾಣಂತನ ಮುಗಿಸಿದಳು. ಆರನೇ ತಿಂಗಳು ಮತ್ತೆ ಸಹನಾ ಕೆಲಸಕ್ಕೆ ಹೋಗಲೇಬೇಕಾಗುವ ಪರಿಸ್ಥಿತಿ ಬರುತ್ತದೆ. ತುಂಬಾ ದಿನಗಳಿಗೆ ಮಗು ಪಡೆದಿದ್ದರೂ ಸಹನಾ ಕೆಲಸವನ್ನು ಬಿಡಲು ಇಷ್ಟಪಡಲಿಲ್ಲ. ಬಡ್ತಿ ಪಡೆಯುವ ಆಸೆಗೆ ಎಂಟು ತಾಸಿನ ಕೆಲಸ ಬದಲು ಹತ್ತು ತಾಸಿಗೂ ಅಧಿಕ ಸಮಯ ಆಫೀಸ್ನಲ್ಲೇ ಕಳೆಯತೊಡಗಿದಳು. ಅತ್ತ ಮಗುವಿಗೆ ಎದೆ ಹಾಲಿನ ಕೊರತೆಯಾದರೆ ಇತ್ತ ಸಹನಾಳಿಗೆ ಎದೆಯಲ್ಲಿ ಹಾಲು ಸಂಗ್ರಹವಾಗಿ ಗಟ್ಟಿಯಾಗಿ ಎದೆ ನೋವು ಬರತೊಡಗಿತು. ಇದೇ ಮುಂದುವರೆದು ಸಹನಾಳಿಗೂ ಕೆಲವೇ ದಿನಗಳಲ್ಲಿ ಆರೋಗ್ಯದಲ್ಲಿ ಏರುಪೇರಾಯಿತು. ಅತ್ತ ಮಗುವು ಅಜ್ಜ ಅಜ್ಜಿಯೊಂದಿಗೆ ಹೆಚ್ಚು ಬೆರೆತು ತಾಯಿಯ ಮಡಿಲಿನ ಪ್ರೀತಿಯಿಂದ ದೂರ ಉಳಿದಿತು. ಇತ್ತ ಹಾಲಿದ್ದು ಮಗುವಿನ ಹಾಲು ಕುಡಿಸದ ನತದೃಷ್ಟಿ ತಾಯಿ ಸಹನಾ ಆದಳು. ಇದೊಂದು ಸಿಂಪಲ್ ಸ್ಟೋರಿ ಅಂತಲೇ ಅಲ್ಲ, ಎಷ್ಟೋ ಜನ ಇದೇ ರೀತಿ ದುಡ್ಡಿನ ಆಸೆಗಾಗಿ ಆರು ತಿಂಗಳು ಸಹ ಮಗುವಿಗೆ ಸರಿಯಾಗಿ ಹಾಲು ಉಣಿಸದೆ, ಆರೈಕೆ ಮಾಡದೆ ಕೆಲಸಕ್ಕೆ ಹೋಗಿಬಿಡ್ತಾರೆ. ಮತ್ತು ಅವರು ಆ ತಾಯಿಯ ಪ್ರೀತಿಯನ್ನು ನೋಡೋದು ಯಾವಾಗ? ಮತ್ತು ಆ ತಾಯಿಯನ್ನು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತ ಹೇಳಿಬಿಟ್ಟು ದೊಡ್ಡವರಾದಾಗ ಕಂಪ್ಲೇಂಟ್ ಬೇರೆ ಮಾಡ್ತಾರೆ. ಈಗಿನಿಂದ ನಾವು ಆ ಮಕ್ಕಳನ್ನು ದೂರ ಇಡೋದ್ರಿಂದನೇ ಅಲ್ವಾ ಅವ್ರಿಗೂ ನಮಗೂ ಅಷ್ಟು ಬಾಂಡಿಂಗೇ ಇರಲ್ಲ. ಸೊ ಅದಕ್ಕೆ ಆದಷ್ಟು ಒಂದು ವರ್ಷ, ಒಂದೂವರೆ ವರ್ಷದವರೆಗೂ ಆದರೂ ಆದಷ್ಟು ಮಕ್ಕಳ ಜೊತೆ ಪ್ರೀತಿಯಿಂದ ಇರಿ, ಅವರ ಆರೈಕೆ ಮಾಡಿ ದಯವಿಟ್ಟು. ಈ ಕತೆ ನಿಮ್ಗೆ ಹೇಗೆ ಅನಿಸಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.